Rashtra Kranti News ಗೆ ಸ್ವಾಗತ. ಜಗದ್ಗುರು ಅನ್ನದಾನೇಶ್ವರ ಪ್ರೌಢಶಾಲೆ 1992ನೇ ಸಾಲಿನ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಂದ ಗುರುವಂದನಾ ಕಾರ್ಯಕ್ರಮ. ಕಲಿಸಿದ ಗುರುಗಳನ್ನ ಮತ್ತೆ ವೇದಿಕೆಗೆ ಕರೆಸಿ ಎಲ್ಲ ವಿದ್ಯಾರ್ಥಿಗಳು ವಿಲ್ಯಾಂಪ್ಸ್ ಇಂಡಸ್ಟ್ರಿಯಲ್ಲಿ ಮತ್ತೆ ಶಾಲಾ ದಿನಗಳನ್ನ ಮೆಲುಕು ಹಾಕಿದರು. ಗುರುಗಳ ಮಾತುಗಳನ್ನ ಮಕ್ಕಳಂತೆ ಕುತೂಹಲದಿಂದ ಕೇಳಿದರು. ಇಂತಹ ಒಂದು ಕ್ಷಣಕ್ಕೆ ಸಾಕ್ಷಿಯಾಗಿದ್ದು ಗದಗ ಜಿಲ್ಲೆ ಮುಂಡರಗಿ ಪಟ್ಟಣದ ಜಗದ್ಗುರು ಅನ್ನದಾನೇಶ್ವರ ಪ್ರೌಢಶಾಲೆ 1992ರ ಎಸ್ಎಸ್ಎಲ್ಸಿ ವಿದ್ಯಾರ್ಥಿ ಬಳಗ. ಬಾಳಿನ ಪಯಣಕ್ಕೆ ದಾರಿದೀಪವಾದ ಗುರುಗಳಿಗೆ ಹೃದಯಪೂರ್ವಕವಾಗಿ ಕೃತಜ್ಞತೆಯನ್ನ ಸಲ್ಲಿಸಿ ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಎಂಬ ನಾಣ್ಣುಡಿಗೆ ಸಾಕ್ಷಿಯಾಗಿದ್ದಾರೆ. ಕಾರ್ಯಕ್ರಮವನ್ನು ಹಿರಿಯ ನಿವೃತ್ತ ಶಿಕ್ಷಕರಾದ ಎ.ಎಂ. ತೋಟಯ್ಯ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಗುರುಗಳಾದ ಶ್ರೀ ಎ.ಎಂ. ತೋಟಯ್ಯ, ಪಿ.ಜೆ. ಜೇವಿ, ಶ್ರೀ ಬಿ.ಟಿ. ಅಬ್ಬಿಗೇರಿ, ಶ್ರೀ ಕೋಟ್ಯಾಳಮಠ, ಶ್ರೀಮತಿ ಕೆ.ಎಂ. ಯಾಳಗಿ, ಎಂ.ಎ. ಜಾತಿಗೇರ್, ಶ್ರೀ ಎಸ್.ಎಸ್. ಇನಾಮತಿ, ಶ್ರೀ ಸಿ.ಎಸ್. ಚಕ್ಕಡಿಮಠ, ಶ್ರೀ ಎಸ್.ಬಿ. ಸವಣೂರ್, ಶ್ರೀ ಎಂ.ಎಚ್. ಪೂಜಾರ್, ತಮದ್ ಸೋನಿ 1992ರಲ್ಲಿ ಎಸ್ಎಸ್ಎಲ್ಸಿ ಹಳೆ ವಿದ್ಯಾರ್ಥಿಗಳು ಆತ್ಮೀಯ ಗುರುವಂದನೆಯನ್ನ ಪುರಸ್ಕರಿಸಿ ಆಶೀರ್ವದಿಸಿದರು. ಕಾರ್ಯಕ್ರಮದಲ್ಲಿ ಆನಂದಗೌಡ ಪಾಟೀಲ್, ಉದಯಕುಮಾರ್ ಯಲಿವಾಳ್, ರವಿ ದೇವರಡ್ಡಿ, ಸೋಮಶೇಖರ್ ಸುರೇಬಾನ್, ಆನಂದ್ ಬೋನ್ಗೇರಿ, ಮುಕುಂದ ದೇಸಾಯಿ, ಮಹೇಶ್ ಹಂಚಿನಾಳ, ಗಿರೀಶ್ ಶೆಟ್ಟರ್, ಸುಧೀರ್ ಪದಕೆ, ವೀರೇಂದ್ರ ಹಿರೇಮಠ್, ಎಂಎಚ್ ವಡ್ಡರ್ ಮುಂತಾದವರಿದ್ದರು. ಪ್ರಾರಂಭದಲ್ಲಿ ಡಾಕ್ಟರ್ ನಾಗಭೂಷಣ್ ಬಗರ್ ಪ್ರಾರ್ಥಿಸಿದರು. ಡಾಕ್ಟರ್ ಜಗದೀಶ್ ಹಂಚನಾಳ ಸ್ವಾಗತಿಸಿದರು. ಮಹೇಶ್ ನಿರೂಪಿಸಿದರು. ವರದಿ ಮರಿಯಜ್ಜ ಎಂಎಚ್.
ಎಷ್ಟು ನನಗೆ ಕಾಡಿದ್ನೋ, ಒಂದು ನನ್ನ ಅತ್ಯಂತ ದಯನೀಯ ಪರಿಸ್ಥಿತಿಯಲ್ಲಿ ನನಗೆ ಹೆಲ್ಪ್ ಮಾಡ್ದವ. ನನ್ನ ಮಗನಿಗೆ ತ್ರಾಸಾಗಿತ್ತು, ರಾತ್ರಿ 11:30 ಆಗಿತ್ತು. ನಾ ಇನ್ನೂ ಕಾರ್ ಕೊಳ್ಳುವಂಥ ಪರಿಸ್ಥಿತಿಯಲ್ಲಿ ಇದ್ದಿದ್ದಿಲ್ಲ ಅವಾಗ. ಒಂದೇ ಮಾತು ನಮ್ಮ ಮನೆಯವ್ರು ಫೋನ್ ಮಾಡಿದ್ರು ಆನಂದ್ ಗೌಡಗ, ಹಿಂಗೋ ಮತ್ತ ನನ್ನ ಮಗ ಹಿಂಗ. ಇನ್ನು ನನ್ನ ವಿದ್ಯಾರ್ಥಿಗಳ ಬಗ್ಗೆ ಹೇಳಬೇಕು ಅಂದ್ರ, ನನ್ನ ಜೀವನದಲ್ಲಿ ನನಗ ಅತ್ಯಂತ ಹತ್ತಿರವಾಗಿ ಸಹಾಯ ಮಾಡಿದವರು ಅಂದ್ರ ಫಸ್ಟ್ ನೆನ್ಸೋದು ನಾನು, ಎಲ್ಲರೂ ಹೆಂಗ್ ನೆನ್ಸಿದ್ರು ಆನಂದ್ ಗೌಡನ ಭಾಳ ನೆನೆಸ್ತೀನಿ ನಾನು. ಎಷ್ಟು ನನಗೆ ಕಾಡಿದ್ನೋ, ಒಂದು ನನ್ನ ಅತ್ಯಂತ ದಯನೀಯ ಪರಿಸ್ಥಿತಿಯಲ್ಲಿ ನನ್ಗೆ ಹೆಲ್ಪ್ ಮಾಡ್ದವ.
ನನ್ನ ಮಗನಿಗೆ ತ್ರಾಸಾಗಿತ್ತು, ರಾತ್ರಿ 11:30 ಆಗಿತ್ತು. ನಾ ಇನ್ನೂ ಕಾರ್ ಕೊಳ್ಳುವಂಥ ಪರಿಸ್ಥಿತಿಯಲ್ಲಿ ಇದ್ದಿದ್ದಿಲ್ಲ. ಅವಾಗ ಒಂದೇ ಮಾತು ನಮ್ಮ ಮನೆಯವ್ರು ಫೋನ್ ಮಾಡಿದ್ರು ಆನಂದ್ ಗೌಡಗ, ಹಿಂಗೋ ಮತ್ತು ನನ್ನ ಮಗಗೆ ಹಿಂಗಾಗೈತಿ, ಈಗ ಹೇಳ್ತಾ ಇದ್ದೀನಿ, ನನ್ನ ಕೈಕಾಲು ನಡುಗ್ತಾ ಇದೆ, ಬಾರೋ ಆನಂದ್ ಗೌಡ ಅಂತ ಕರೆದ್ರು. ಈ ಸದ್ಯ ಬರ್ತೀನಿ ಅಂತ ಒಂದು ಸೆಕೆಂಡ್ನಾಗ ಕಾರ್ ತಗೊಂಡು ಬಂದ. ಮುಂಡ್ರಿಗಿ ರೋಡ್ ಅವಾಗ ದಿಬ್ಬ ದಿಬ್ಬ ಇದ್ದಂಗಿತ್ತು. ಅಂಥದ್ರಲ್ಲಿ ಒಂದು ತಾಸು ಒಳಗಡೆನೆ ನನಗೆ ಡಾಕ್ಟರ್ ಕಡೆ ಮುಟ್ಸಿದ ಕರೆ, ಬಟ್ ನನಗೆ ನನ್ನ ಮಗನನ್ನು ಉಳಿಸ್ಕೊಳಕ್ ಆಗ್ಲಿಲ್ಲ. ಈ ಮಾತನ್ನ ನಾನು ಅಂದಾಗ ಇಲ್ಲಿ ಮುಂದೆ ಕುಂತಿರುವಂತ ಯಲಿವಾಳ ಸರ್, ಆನಂದ್ ಪಾಟೀಲ, ಆಮೇಲೆ ಕಾಲ್ವಾಡ ಹಂಚಿನಾಳ ಅವ್ರ ಹುಡುಗರು, ಜಗದೀಶ್ ಹಂಚಿನಾಳ, ಆಮೇಲೆ ಉಮುಚ್ಗಿ ಅವರು ನಂಗೆ ಭಾಳ ಹತ್ರ ಇದ್ರು. ಅವ್ರು ಏನ್ ಹೇಳ್ತಿದ್ರು ಅಂದ್ರ, ಯಾಕ್ರಿ ನಾವು ನಿಮ್ಮ ಮಕ್ಕಳಲ್ವಾ ಅಂತಿದ್ರು. ನಿಮ್ಮ ಮಕ್ಕಳು ಹೌದಿಲ್ಲ ನಾವು, ಮತ್ತೆ ಅವ್ನ ಯಾಕೆ ನೆನೆಸ್ತೀರಿ ಅನ್ನೋರು. ನಾನು ಇಲ್ಲೋ ಹಂಗಲ್ಲ, ನಿಮ್ಮನ್ನ ನೀವು ನನ್ನ ಮಕ್ಕಳೇ, ಬಟ್ ಮತ್ತು ಇಷ್ಟು ಮಂದಿ ಕುಂತಾಗ ಎಲ್ಲರೂ ನನ್ನ ಮಗ ಕಾಣತ್ತೇನೋ ಅಂತ ಹುಡುಕ್ತೀನಿ ಅಂತ ಹೇಳ್ತಿದ್ದೆ. ಆ ವಿಷಯಕ್ಕೆ ನನ್ನ ಮಗನ್ನ ಫಸ್ಟ್ ಹಾಸ್ಪಿಟಲೈಸ್ ಆಗೋದಕ್ಕೆ ಕಾರಣ ಆನಂದ್ ಪಾಟೀಲ. ಅದನ್ನ ಜನ್ಮದುದ್ದಕ್ಕೂ ನಾನು ಮರೆಯೋದಿಲ್ಲ.
ಮನಿನೂ ಕಟ್ಟಿದೆ ಕೊನೆಗಳಿಗೆಯಲ್ಲಿ. ಮನೆ ಕಟ್ಟಿದ ತಕ್ಷಣ ಮತ್ತೆ ಒಂದು ವರ್ಷದಾಗ ಲಗ್ನ ಆತು, ಕೈ ಬರಿಗೈ ಆಗ್ಬಿಡ್ತು. ಆನಂದ ಗೌಡ ಹುಡುಗ ಒಂದು ಮಾತು ಕೇಳಿದೆ, ನಿಮ್ಮ ರೊಕ್ಕ ಎಷ್ಟು ಬೇಕು ಅಂದವ. ಯಪ್ಪ ಹೊಳ್ಳಿ ಕೊಡಕ್ಕೆ ತ್ರಾಸ ಆಕೈತಿ ಮರಾಯ, ಒಂದು 4-5 ಲಕ್ಷ, 2 ಲಕ್ಷ ಕೇಳಿದ್ನೆ. 2 ಲಕ್ಷ 3 ಲಕ್ಷ ಮಾಡ್ರಿ, ಒಂದು 4-5 ಲಕ್ಷ ತಗೋರಿ ಅಂದ. ಹೊಳ್ಳಿ ಕೊಡಕ್ಕೆ ತ್ರಾಸ ಆಕೈತಿ ಅಂದೆ. 4 ಲಕ್ಷ ಕೊಟ್ಟ ಹುಡುಗವ. ನಂದು ರಿಟೈರ್ಮೆಂಟ್ ಅಮೌಂಟ್ ಬಂತು. ಫಸ್ಟ್ ಬರತ್ಲೆ ನಾ ಆ ಹುಡುಗ ಹೊಳ್ಳಿ ಆ ಕೊಟ್ಟ ಬಿಟ್ಟೆ. ಆದ್ರೆ ಅವ ನಾ ಕೊಟ್ಟಿದ್ದು ಮುಖ್ಯ ಅಲ್ಲ, ನನ್ನ ಲಗ್ನ ಮಗನ ಲಗ್ನ ಟೈಮ್ನ್ಯಾಗ ಸಹಾಯ ಮಾಡಿನಲ್ಲ, ನಾನು ಈ ಬದುಕಿರೋವರೆಗೂ ಆ ಹುಡುಗನ ಮರೆಯಂಗಿಲ್ಲ ಅಂತ ಸಹಾಯ ಮಾಡ್ಯಾನ ಹುಡುಗ. ಅಲ್ಲೋ ಅಪ್ಪಿ, ಅವ ತಂದು ಕೊಟ್ಟಿಲ್ಲ, ಬ್ಯಾರೆ ಹುಡುಗ, ಬ್ಯಾರೆ ವ್ಯಕ್ತಿ ಕದಂಪುರದವ ಯಾರ ನಮ್ಮ ಸ್ವಾಮಿಗಳ ಪೈಕಿ ಆತ, ಅವ್ರ ಕೈ ಕೊಟ್ಟು ಕಳ್ಸಿದ. ನನಗೆ ಅವ ಪರಿಚಯ ಇಲ್ಲ, ಅವ ನನಗೆ ಪರಿಚಯ ಇಲ್ಲ. ಪಲ್ವಿ ಹೋಟೆಲ್ ಗದಗ ಹತ್ರ ಬಂದು ಅವ್ ಬಂದು, ನೀವೇನ್ರಿ ಕೊಟ್ಟಾಡ ಹೌದ್ರಿ, ನೀವು ಯಾರ್ರಿ? ನಾವು ಆನಂದ್ ಗೌಡ್ರು ಕಳ್ಸ್ಯಾರ್ರಿ, ನಮ್ಮ ಸ್ಟೂಡೆಂಟ್ ರೀ. ಕೊಟ್ಟ ಮನುಷ್ಯ ಅವ. ಅಲ್ಲೋ ಅವಂಗ ನಾನು ಸಾಕ್ಷಿ ಇಲ್ಲ, ಪುರಾವೆ ಇಲ್ಲ, ಏನಿಲ್ಲ, ಜೀವನ ಗೊತ್ತಿಲ್ಲ. ನಾ ಈಗ ರೊಕ್ಕ ಇಸ್ಕೊಂಡೆ ನಾಳೆ ಇರ್ತಾನೆ ಬಿಡ್ತಾನೆ ಗೊತ್ತಿಲ್ಲ. We never dream to have tomorrow's sunrise. ಅದಕ್ಕೊಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಮೊನ್ನೆ ಅಹಮದಾಬಾದ್ಯಾಗ ಆತಲ್ಲ, ವಿಮಾನ ಹತ್ತಿದ್ರು, ಯಾರು ಕನಸು ಕಂಡಿದ್ರು? ಸುಮಾರು 300 ಮಂದಿ ಒಂದ ಹೊಡೆತಕ್ಕ ಸತ್ತು ಹೋಗಿಬಿಟ್ರು.